ನಾನಿವಾಗ ನಿಮ್ಮೆದುರಿಗೆ ಬಂದಿದ್ದೀನಿ ಶರಾವತಿಯ ಕಣ್ಣೀರಿನ ಕಥೆಯನ್ನು ತಗೊಂಡು. ಶರಾವತಿ ನದಿ 6-7 ದಶಕಗಳ ಹಿಂದೆ ಈ ಭೂಮಿ ಅದೆಷ್ಟು ಸಮೃದ್ಧ ಆಗಿರ್ಬೋದು, ಅದೆಷ್ಟು ದೈತ್ಯಾಕಾರದ ಮರಗಳಿಲ್ಲಿ ಇರ್ಬೋದು, ಅಥವಾ ಅದಂತಹ ತೋಟ ಇಲ್ಲಿ ಇದ್ದಿರ್ಬೋದು. ನಾವಿವಾಗ ಶರಾವತಿಯ ಹಿನ್ನೀರಿನ ಪ್ರದೇಶವಾಗಿರ್ತಕ್ಕಂಥ Muppane ಕಡೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ತನಕ ನಾವು ನೋಡಿರುವಂಥ ಎಲ್ಲ ಸ್ಥಳಗಳಲ್ಲೂ ನೀರಿನ ಕೊರತೆ, ನೀರಿನ ಅಭಾವ ಬಹಳ ಕಂಡು ಬಂದಿತ್ತು. ಮುಪ್ಪಾನೆಯಲ್ಲಿ ಕೂಡ ಬೇರೆ ಥರ ಏನೂ ವಿಶೇಷ ಇರಲಿಕ್ಕಿಲ್ಲ, ಅದೇ ರೀತಿ ನೀರಿನ ಕೊರತೆ ಇಲ್ಲೂ ಕೂಡ ಇರ್ಬೋದು. ನೋಡೋಣ. ಇಲ್ಲಿ ಒಂದೆರಡು ಕಿಲೋಮೀಟರ್ ದೂರ ತನಕ ಮಣ್ಣಿನ ರಸ್ತೆ ಇದೆ, ಮಣ್ಣಿನ ರಸ್ತೆಯಲ್ಲಿ ಹೋಗಬೇಕು. ಬನ್ನಿ ನೋಡೋಣ ಹೇಗಿದೆ ಅಂತ. ನಾವು ಕಾಡಿನ ನಡುವೆ ಶರಾವತಿಯ ಹಿನ್ನೀರಿನ ಪ್ರದೇಶ ಹತ್ರ ಹೋಗ್ತಾ ಇದ್ದೀವಿ. ಇದು Muppane ಪ್ರಕೃತಿ ಶಿಬಿರದ ಪ್ರದೇಶ ಇದು. ಶರಾವತಿ ಅಭಯಾರಣ್ಯ ಅಂತ ಪ್ರದೇಶ ಇದು. ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು ಇವಾಗ. ಇದು ನೋಡಿ, ಇಲ್ಲಿ Muppane ಪ್ರಕೃತಿ ಶಿಬಿರ ಇಲ್ಲಿದೆ. ಇಲ್ಲಿ ಅರಣ್ಯದಲ್ಲಿ ಸಫಾರಿ ಎಲ್ಲ ಮಾಡ್ಬೋದು. ನಮ್ಗೆ ಇವಾಗ ದಾರಿ ಮಧ್ಯೆ ಬರುವಾಗ ಜಿಂಕೆ ಒಂದು ಕಾಣಿಸ್ತು ನೋಡಿ. ಇಲ್ಲಿ ಸೂರ್ಯನ ಕಿರಣಗಳು ಭೂಮಿಗೆ ಬೀಳೋದೇ ಇಲ್ಲ. ತಂಪು ತಂಪು ವಾತಾವರಣ, ಒಂಥರ ಮನಸ್ಸಿಗೆ ಖುಷಿ ಖುಷಿ ಆಗುವಂತಹ ಜಾಗ. ಇಲ್ಲಿಂದ ಮುಂದೆ ನಿಮಗೆ ಶರಾವತಿ ಹಿನ್ನೀರು ಬಂತು. ಇಲ್ಲಿ ಎಡಕ್ಕೂ ಕೂಡ ಶರಾವತಿಯ ನೀರನ್ನು ಕಾಣ್ಬೋದು, ಬಲಕ್ಕೂ ಕೂಡ ಕಾಣ್ಬೋದು. ಬಹಳ ಅಪರೂಪದ ಸ್ಥಳ. ಇಂತಹ ಕಾಡುಗಳಲ್ಲೇ ಅಪರೂಪದ ವನ್ಯಜೀವಿಗಳು ಇರುತ್ತೆ. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಇಲ್ಲೆಲ್ಲ ಇವಾಗ ನೀರಿಲ್ಲ, ಆದರೆ ಇಲ್ಲಿ ಶರಾವತಿ ನದಿಯ ನೀರು ತುಂಬ್ಕೊಳ್ಳುತ್ತಿಲ್ಲ.
ಇದೊಂದು ರೀತಿ ನಮಗೆ ಆಫ್ ರೋಡ್ ಆಯಿತು ಅಂತ ಹೇಳ್ಬೋದು. ಅಂಕು ಡೊಂಕಿನ ದಾರಿ, ಮಣ್ಣು ಮಣ್ಣು, ಅಲ್ಲೆಲ್ಲ ಫುಲ್ಲು ರಸ್ತೆ ಮಧ್ಯೆ ಕೊರಕಲು ಬಿದ್ದಿದೆ. ನಿನ್ನೆ ಮೊನ್ನೆ ಚೆನ್ನಾಗಿ ಮಳೆ ಆಗಿತ್ತಿರಬೇಕು. ಇವತ್ತು ಮಳೆ ಬರುತ್ತೆ ಅಂತ ಅಂದ್ಕೊಂಡು ನಾವು ಬಂದ್ವಿ, ಆದರೆ ಮಳೆಯ ಲವಲೇಶೂ ಇಲ್ಲಿಲ್ಲ. ನಾನು ಈ ಹಿಂದೆ ಒಮ್ಮೆ ಮುಪ್ಪಾನೆಗೆ ಬಂದಿದ್ದೆ, ಆವಾಗ ನೀರೆಲ್ಲ ತುಂಬ ಚೆನ್ನಾಗಿತ್ತು. ಇವತ್ತು ನೀರಷ್ಟು ಇರಲ್ಲ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಈ ವರ್ಷ ಬಿರು ಬೇಸಿಗೆ ನಮ್ಮ ಭಾಗವನ್ನು ಭಾಳ ಬಾಧಿಸಿತ್ತು. ತುಂಬ ಕುಡಿಯೋ ನೀರಿನ ಸಮಸ್ಯೆಗಳು ನಮ್ಮ ಭಾಗದಲ್ಲಿ ಉಂಟಾಗಿತ್ತು. ಸೊ ಈ ಸಾರಿ ಹಾಗಾಗಿ ಶರಾವತಿಯ ಹಿನ್ನೀರಿನಲ್ಲಿ ಕೂಡ ಅಷ್ಟು ನೀರಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ಇದು ನೋಡಿ, ಇದೇ Muppane ಪ್ರದೇಶ. ಫುಲ್ಲು ನೀರು ಕಡಿಮೆ ಆಗಿಬಿಟ್ಟಿದೆ. ಶರಾವತಿ ನದಿಯಲ್ಲಿ ನೀರೇ ಇಲ್ಲ. ನೀವು ಇಲ್ಲಿ ಆಪೋಸಿಟ್ಟು ಭಾಗವನ್ನು ಹಲ್ಕೆ ಅಂತ ಕರೀತಾರೆ ನೋಡಿ. ಈ ಭಾಗ ಇದು ನಂದೋಡಿ ಅಂತ ಹೇಳ್ತಾರಲ್ಲ, ನಂದೋಡಿ ಪ್ರದೇಶ ಅದು. ಈ ಭಾಗ ಇಲ್ಲೆಲ್ಲೂ ನೀರೇ ಇಲ್ಲ, ಎಲ್ಲ ಫುಲ್ ಖಾಲಿ ಖಾಲಿ ಆಗ್ಬಿಟ್ಟಿದೆ. ಈ ಸಾರಿನೂ ಮುಂಗಾರು ಕೈ ಕೊಟ್ಟರೆ ಇಡೀ ಕರ್ನಾಟಕಕ್ಕೆ ವಿದ್ಯುತ್ ಅಭಾವ ತಲೆದೂರ್ಬೋದು. ನಾನು ಏನು ನಿಂತಿದ್ದೀನಲ್ಲ, ಇದ್ರ ಮೇಲ್ಗಡೆ ಹೆಚ್ಚು ಕಡಿಮೆ ಒಂದು 15 ಅಡಿ ನೀರು, ಅಂದರೆ ಅಲ್ಲಿ ಮೇಲ್ಗಡೆ ಕಾಣುವಂತಹ ಈ ಮರ ಏನಿದೆ, ಈ ಮರದ ತನಕ ನೀರು ಬರ್ತಿತ್ತು. ನಾನು ಕಳೆದ ಸರಿ ಬಂದಾಗ ಕೂಡ ಇಲ್ಲಿ ತನಕ ನೀರಿತ್ತು. ನೋಡಿ ಇವಾಗ ಎಷ್ಟು ಇಳಿದೋಗಿದೆ ಅಂತ. ಈ ಲಾಂಚು, ಇಲ್ಲಿರುವಂಥ ಈ ಲಾಂಚ್ ಏನಿದೆ, ಇದು ಆ ಗುಡ್ಡದ ರಸ್ತೆ ಇದೆಯಲ್ಲ ಅಲ್ಲಿ ನಿಲ್ತಿತ್ತದು. ಇಡೀ ಕರ್ನಾಟಕಕ್ಕೆ ಬಹುತೇಕ ವಿದ್ಯುತ್ತನ್ನು ಕೊಡುವಂತಹ ಶರಾವತಿ ನದಿಯ ಮಟ್ಟ ನೋಡಿ ಇಷ್ಟಿದೆ. ಈ ವರ್ಷದ ಬಿರು ಬೇಸಿಗೆ, ಕಡು ಬೇಸಿಗೆ ಸಂಪೂರ್ಣವಾಗಿ ನೀರನ್ನು ಬತ್ತಿಸಿ ಹಾಕ್ಬಿಟ್ಟಿದೆ. ಇಲ್ಲಿಯ ಲಾಂಚ್ಗಳ ಪ್ರಯಾಣ ಎಲ್ಲ ನಿಂತೋಗಿದೆ, ಲಾಂಚ್ಗಳೆಲ್ಲ ಓಡಾಡಲ್ಲ ಈಗ. ನೋಡಿ ಇಲ್ಲಿ ನೀವು ಇಲ್ಲಿ ನೋಡ್ಬೋದು, ಇಲ್ಲೊಂದು ಲಾಂಚು ನಿಂತಿದೆ. ಹಾಗೆ ನನ್ನ ಪಕ್ಕದಲ್ಲಿ ಇಲ್ಲೊಂದು ಲಾಂಚ್ ಇದೆ. ಈ ಲಾಂಚು ಕೆಲಸ ಮಾಡ್ತಾ ಇಲ್ಲ ಈಗ ನೋಡಿ ಇಲ್ಲಿ. ಹಾಗೆ ಇಲ್ಲೆಲ್ಲ ಮೇಲ್ಗಡೆಗೆ ಯಾವ ರೀತಿ ನೋಡಿ ಎಷ್ಟು ಕೆಳಗಡೆ ನಾವು ಇವಾಗ ಇಳಿದು ಬಂದ್ವಿ ಅಂತ. ಇಲ್ಲೆಲ್ಲ ನೀರು ನಿಲ್ತಿತ್ತು.
ಸಂಪೂರ್ಣ ಖಾಲಿಯಾಗಿದೆ. ಈ ಮುಂಗಾರು ಚೆನ್ನಾಗಿ ಆಗಲಿಲ್ಲ ಅಂದರೆ ಬಹಳ ಕಷ್ಟ ಇದೆ ಪರಿಸ್ಥಿತಿ. ನೋಡಿ, 1960ನೇ ಇಸ್ವಿಗಿಂತ ಮೊದಲು ಇದೆಲ್ಲ ನಿತ್ಯ ಹರಿದ್ವರ್ಣದ ಕಾಡಾಗಿತ್ತು. ಬೆಲೆ ಬಾಳುವ ಮರಗಳು ಇದು ಇಲ್ಲಿ ಇರೋದೆಲ್ಲ. ಆ ಮರಗಳು ನೋಡಿ ನೀರಿನ ಮಧ್ಯೆ ಇದ್ದು ಹೇಗೆ ಒಣಗಿ ಕೂತಿದೆ ಅಂತ. ತುಂಬ ಇಂತಹ ಜಾಗಗಳನ್ನೆಲ್ಲ ನೋಡಿದ್ರೆ ಭಾಳ ಮನಸ್ಸಿಗೆ ಬೇಜಾರಾಗತ್ತಿದು. ನೋಡಿ, ಇಲ್ಲೆಲ್ಲ ಈ ಸರಿ ನೀರು ಇಳಿದುಬಿಟ್ಟು ಹೇಗಾಗಿದೆ ಅಂತ. ಇದು Muppane ಪ್ರದೇಶ, Muppane ಲಾಂಚು, ಹಲ್ಕೆ ಅಂತ ಹೇಳ್ತಾವಲ್ಲ ಹಂಗೆ ಹಲ್ಕೆ ಲಾಂಚು. ಇಲ್ಲಿ ನಿಮಗೆ ಪಾತಿ ದೋಣಿಯನ್ನು ನೀವು ನೋಡ್ಬೋದು. ಇದನ್ನು ಕೂಡ ನದಿ ದಾಟೋಕ್ಕೆ ಬಳಸ್ತಾರೆ. ನೀವು ಹೊಗೆನಕಲ್ಲು ಭಾಗಕ್ಕೆ ಹೋದರೆ ಅಲ್ಲಿ ಇವುಗಳು ಜಾಸ್ತಿ ಇದೆ. ನೋಡಿ, ಇದು ಲಾಂಚು. ಲಾಂಚಿನ ಮೇಲೆ ಹೋಗಿ ಬರೋಣ ಬನ್ನಿ. ಹಲ್ಕೆ ಲಾಂಚ್ ಅಂತ ಕರಿತೀವಲ್ಲ ಅದು ಇದು. ಇಲ್ಲಿ ಕರ್ನಾಟಕ ಗೌರ್ಮೆಂಟು ಇದನ್ನು ನಿರ್ವಹಣೆ ಮಾಡುತ್ತೆ. ನೋಡಿ, ಇಲ್ಲಿದೆ ಲಾಂಚು, ಪುಟ್ಟ ಲಾಂಚ್ ಇದು. ಇದ್ರ ಮೇಲೊಂದು 2-3 ಕಾರು ನಿಲ್ಬೋದು, ಒಂದು 25 ಬೈಕ್ ನಿಲ್ಬೋದೇನೋ, ಅಷ್ಟು ದೊಡ್ಡದಿದೆ. ಇಲ್ಲೆಲ್ಲ ಪ್ರಯಾಣಿಕರು ಕೂರೋ ಜಾಗ ಇದು. ಹಾಗೆ ಇಲ್ಲಿ ಮೇಲ್ಗಡೆಗೆ ಇಲ್ಲಿ ಬೀಗ ಹಾಕಿದ್ದಾರೆ. ಇದು ಎಂಜಿನ್ ಬಾಕ್ಸ್ ಇರೋ ಜಾಗ ಅದು. ಮೇಲ್ಗಡೆ ಡ್ರೈವರ್ಸ್ ಅಲ್ಲಿ ಇರ್ತಾರೆ, ಇದರ ನಿರ್ವಹಣೆ ಮಾಡೋರು. ಇದು ನೋಡಿ, ಇದು ಶರಾವತಿ ನದಿ ಇದು. ನಾನಿವಾಗ ನಿಮ್ಮೆದುರಿಗೆ ಬಂದಿದ್ದೀನಿ ಶರಾವತಿಯ ಕಣ್ಣೀರಿನ ಕಥೆಯನ್ನು ತಗೊಂಡು. ಶರಾವತಿ ನದಿ 1960ರ ದಶಕದಲ್ಲಿ ಇದಕ್ಕೆ ಅಣೆಕಟ್ಟನ್ನು ನಿರ್ಮಾಣ ಮಾಡ್ತಾರೆ, linganamakki ಅಂತ. ಇದು ಆ ದಿನಗಳಲ್ಲಿ, ಅಂದರೆ ಆ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಭೂಮಿಯನ್ನು ನುಂಗಿದ ಅಣೆಕಟ್ಟು ಅನ್ನುವ ಕುಖ್ಯಾತಿಗೆ ಪಾತ್ರ ಆಗುತ್ತೆ. ಇಲ್ಲಿನ ನಿವಾಸಿಗಳನ್ನು ಉತ್ತರ ಕನ್ನಡ ಜಿಲ್ಲೆಯ ಕೆಲವು ಪ್ರದೇಶಗಳಲ್ಲಿ ಹಾಗೂ shivamogga ಜಿಲ್ಲೆಯ ಭಾಳಷ್ಟು ಪ್ರದೇಶಗಳಿಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿ ಅವರಿಗೆ ವಸತಿ ಸೌಲಭ್ಯವನ್ನು ಕೈಗೊಳ್ತಾರೆ. ಇಲ್ಲಿ ಆ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಒಂದು 4,000ಕ್ಕೂ ಹೆಚ್ಚಿನ ಕುಟುಂಬಗಳು ನೀರಿನ ಅಡಿಯಲ್ಲಿ ತಮ್ಮ ಜಮೀನು ಇತ್ಯಾದಿಗಳನ್ನ, ಮನೆಗಳನ್ನೆಲ್ಲ ಕಳ್ಕೊಂಡ್ರು ಅನ್ನೋ ಒಂದು ಮಾತಿದೆ. ಇವಾಗ ಏನು ನಾವು Muppane ಅಥವಾ ಲಿಂಗನಮಕ್ಕಿಯ ಹಿಂದಿನ ಪ್ರದೇಶಕ್ಕೆ ಬಂದಿದ್ದೀವಿ. ಅಲ್ಲಿ ನಮಗೆ ಕಾಣೋದು ಏನಿದೆ ಅಂದರೆ, ಅಂದು ಮುಳುಗಿದ ಭೂಮಿ ಹಾಗೂ ಅಂದು ಮುಳುಗಿದ ಬೆಲೆ ಬಾಳುವ ಅಗಾಧವಾದ ಮರಗಳ ಬುಡಗಳು, ಮರಗಳ ಅಳುದುಳಿದ ಕುರುಹುಗಳು ಅಷ್ಟೆ. ನೋಡಿ, ನನ್ನ ಹಿಂದೆ ಏನು ಕಾಣಿಸ್ತಾ ಇದೆ ಅದೆಲ್ಲ ಅಂದು ಮುಳುಗಿದಂಥ ಮರಗಳು. ಇದು ಅಂದಿನ ಕತೆಗಳನ್ನು ಹೇಳುವಂತಹ ಸಾಕ್ಷಿಗಳಾಗಿ ನಮ್ಮೆದುರಿಗೆ ನಿಂತ್ಕೊಂಡಿದೆ. 6-7 ದಶಕಗಳ ಹಿಂದೆ ಈ ಭೂಮಿ ಅದೆಷ್ಟು ಸಮೃದ್ಧ ಆಗಿರ್ಬೋದು, ಅದೆಷ್ಟು ದೈತ್ಯಾಕಾರದ ಮರಗಳಿಲ್ಲಿ ಇರ್ಬೋದು, ಅಥವಾ ಅದಂತಹ ತೋಟ ಇಲ್ಲಿ ಇದ್ದಿರ್ಬೋದು. ಆದರೆ ಇವಾಗ ಮಾತ್ರ ಇಲ್ಲಿ ಅವುಗಳ ಪಳೆಯುಳಿಕೆಗಳು ನಮಗೆ ಕಾಣಿಸುತ್ತೆ. ನೋಡಿ, ಇಲ್ಲೆಲ್ಲ ಮರದ ಕುರುಹುಗಳು. ನಿಮಗಿಲ್ಲೊಂದು ದೈತ್ಯಾಕಾರದ ಮರದ ಬುಡವನ್ನು ತೋರಿಸ್ತೀನಿ ಬನ್ನಿ. ಇದು ನೋಡಿ, ಇದು 6 ದಶಕಗಳ ಕಾಲ, ಹೆಚ್ಚು ಕಡಿಮೆ 60 ವರ್ಷ ನೀರಿನೊಳಗಿದ್ರೂ ಕೂಡ ಏನೂ ಆಗಿಲ್ಲ, ಗಟ್ಟು ಮುಟ್ಟಾಗಿದೆ ನೋಡಿ. ಇದು ಎಂಥ ದೈತ್ಯ ಮರ ನೋಡಿ, ಇದು ದೈತ್ಯ ಮರದ ಬುಡ. ಇದು ಇದಷ್ಟು ದೈತ್ಯ ಆಗಿದೆ ನೋಡಿ. ಇಲ್ಲಿ ನೋಡಿ, ಈ ಮರ ಮೋಸ್ಟ್ಲಿ ಇದು ಅದೇ ಮರ ಇರ್ಬೋದೇನೋ ಇದು. ಇಲ್ಲೆಲ್ಲ ಮರಗಳ ಬುಡಗಳೇ ನಮ್ಗೆ ಕಾಣಿಸುತ್ತೆ. ಎಲ್ಲಿ ನೋಡಿದ್ರಲ್ಲಿ ಮರಗಳೇ ಮರಗಳು. ಇದು ಬಹುಶಃ ದಟ್ಟವಾದ ಕಾಡಾಗಿತ್ತು ಇದು. ನೋಡಿ, ಇಲ್ಲೊಂದು ಮರದ ಬುಡ ಇದೆ ನೋಡಿ ಇಲ್ಲಿ. ಇದು ಯಾರೋ ಬೆಂಕಿ ಹಾಕಿಬಿಟ್ಟು ನಂತರ ಇವಾಗ ಅದರ ಪಳೆಯುಳಿಕೆ ಮಾತ್ರ ಇದೆ ಇಲ್ಲಿ ನೋಡಿ. ಇಲ್ಲಿ ಶರಾವತಿ ನದಿ ಹೇಳುವ ಕಣ್ಣೀರ ಕಥೆಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು ನಾವು. ನನ್ನ ಜೊತೆಗೆ ಬಂದಿರುವಂತಹ ಶ್ರೀಕಾಂತ್ ಅವರು ಆವಾಗಲೇ ತುಂಬ ಬೇಜಾರು ಮಾಡ್ಕೊಂಡು ಹೇಳ್ತಾ ಇದ್ರು, ಅದೆಷ್ಟು ಫಲಭರಿತ ಸಂಪದ್ಭರಿತ ಜಾಗ ಇದಾಗಿತ್ತೋ ಏನೋ, ಆದರೆ ಇವಾಗ ಮಾತ್ರ ಬರೀ ಈ ಅಂದು ನಡೆದಂತಹ ಮರಗಳ ಮಾರಣ ಹೋಮದ ಕತೆಗಳನ್ನು ಹೇಳ್ತಾ ನಿಂತ್ಕೊಂಡಿವೆ ಇವು.
ಭಗವಂತ ಶ್ರೀರಾಮ ಬಿಟ್ಟ ಬಾಣದಿಂದ ಹುಟ್ಟಿದ ನದಿ ಅಂತ ಹೇಳ್ತಾರೆ ಶರಾವತಿ ನದಿಯನ್ನು, ದಂಡಾವತಿ ಅಂತ ಕರೀತಾರೆ. ಆ ನದಿ ಈ ಮುಳುಗಿಸಿದ ಊರಿನ ಕಥೆ ಇದು. ಇಲ್ಲಿ ಹೆಚ್ಚು ಕಡಿಮೆ ಒಂದು 4-5 ಸಾವಿರ ಕುಟುಂಬಗಳು 1960ರ ದಶಕದಲ್ಲಿ ನದಿ ನೀರಲ್ಲಿ ಮುಳುಗಿ ಹೋಗಿದೆಯಂತೆ. ಇಲ್ಲಿನ ಜನರನ್ನೆಲ್ಲ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ. ಇವಾಗಿರೋದು ಅಂದಿನ ಕಣ್ಣೀರಿನ ಕುರುಹುಗಳು. ನೋಡಿ ಇಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ. ನಮ್ಮ ಶ್ರೀಕಾಂತ್ ಅವರು ನಿಮ್ಮ ಎದುರಿಗಿದ್ದಾರೆ. ಅವರು ತಮ್ಮ ಮಂದಾಳದ ಮಾತುಗಳನ್ನು ಹೇಳಬೇಕು ಅಂತ ಆವಾಗಲಿಂದ ಹೇಳ್ತಾ ಇದ್ರು. ಶ್ರೀಕಾಂತ್ ಅವರೇ, ಈ ಶರಾವತಿ ಹಿನ್ನೀರಿನ ಪ್ರದೇಶವನ್ನು ನೋಡಿ ಏನು ಅನಿಸ್ತಾ ಇದೆ ನಿಮಗೆ?
ಹೇಳಿ. ಬಹಳ ಒಂಥರ ಬೇಸರ ಆಗ್ತಾ ಇದೆ. ಯಾಕೆ ಅಂತಂದರೆ ನೀವು ನೋಡ್ತಾ ಇರ್ಬೋದು, ಸುತ್ತಲೂ ನೂರಾರು ಎಕರೆ ಸಾವಿರಾರು ಎಕರೆ ಅಷ್ಟು ವಿಸ್ತೀರ್ಣದಲ್ಲಿ ದೊಡ್ಡ ದೊಡ್ಡ ಒಂದು ಜಾತಿಯ ಕಾಡು ಮರಗಳಿವೆ. ನಾವು ದಾರಿಯಲ್ಲಿ ಬರ್ತಾ ಇರ್ಬೇಕಾದ್ರೆ ನೋಡಿದ್ವಿ, ನಮಗೆ ಬರುವಾಗ ಭಾಳಷ್ಟು ಕಾಡು ಪ್ರಾಣಿಗಳು ರಸ್ತೆಯಲ್ಲಿ ಸಿಕ್ಕವು. ಅದೇ ಥರ ಈ ಒಂದು ಕಾಡಂಚಲ್ಲಿ ವಾಸಿಸ್ತಾ ಇದ್ದಂತಹ ಅದೆಷ್ಟೋ ವನ್ಯಜೀವಿಗಳು ಈ ಒಂದು ಹಿನ್ನೀರಿನಿಂದ ಒಂದು ಇದರಲ್ಲಿ ತೊಂದರೆಗೀಡಾಗಿರ್ಬೋದು. ಹಾಗೆ ನೀವು ನೋಡ್ತಾ ಇರ್ಬೋದು, ಅಲ್ಲಲ್ಲಲ್ಲಲ್ಲಲ್ಲಿ ಏನು ಮರಗಳ ಒಂದು ಸತ್ತಿದೆ, ಅದ್ರ ಬುಡ ಮಾತ್ರ ಕಾಣ್ತಾ ಇದೆ. ನೀರಿನಲ್ಲಿ ಅದೆಷ್ಟೋ ಮರಗಳು ಒಣಗಿ ಸತ್ತೋಗಿದೆ. ಅದೆಷ್ಟೋ ಪ್ರಮಾಣದ ಒಂದು ಔಷಧಿ ಸಸ್ಯಗಳನ್ನು, ಬೇರೆ ಬೇರೆ ಒಂದು ವನ್ಯಜೀವಿಗಳಿಗೆ ಅನುಕೂಲವಾಗಿರುವಂಥ ಒಂದು ವಾತಾವರಣ ಹೊಂದಿದಂತಹ ಈ ಒಂದು Muppane ಪ್ರದೇಶ ಇವತ್ತು ಬಹಳ ಬೇಸರ ಆಗ್ತಾ ಇದೆ. ಯಾಕೆ ಅಂತಂದರೆ ಇಲ್ಲಿ ಇರುವಂಥ ಒಂದು ನೀರಿನ ಪ್ರಮಾಣ ಕೂಡ ಬಹಳ ಕಡಿಮೆ ಇದೆ. ಈ ವರ್ಷ ಮತ್ತು ಕಳೆದ ವರ್ಷದ ಒಂದು ಮಳೆಗಾಲ ಬಹಳ ಸಣ್ಣದಾದಂಥ ಒಂದು ಕಮ್ಮಿ ಮಳೆಗೆ ಆಗಿತ್ತು. ಅದರ ಒಂದು ಪರಿಣಾಮವಾಗಿ ಈ ಒಂದು ಭಾಗದಲ್ಲಿ ಸಂಪೂರ್ಣವಾಗಿ ನೀವು ನೋಡ್ಬೋದು, ಕೇವಲ ಮರದ ಬುಡ ಅಷ್ಟೇ ಕಾಣ್ತಾ ಇದೆ, ಮಣ್ಣಿನ ಒಂದು ಗುಡ್ಡೆಗಳಷ್ಟೇ ಕಾಣ್ತಾ ಇದೆ. ಹಿನ್ನೀರಿನ ಪ್ರಮಾಣ ಇಲ್ಲಿ ಬಹಳಷ್ಟು ಕಡಿಮೆ ಆಗಿದೆ. ಈಗಲೇ ಈ ಥರ ಇದ್ದರೆ ಈ ವರ್ಷದ ಮಳೆಗಾಲವೂ ಒಂದು ವೇಳೆ ಕಡಿಮೆ ಆಯಿತು ಅಂತಂದರೆ ಮುಂದಿನ ಒಂದು ವರ್ಷದ ಬೇಸಿಗೆ ದೇವರೇ ಕಾಪಾಡ್ಬೇಕಷ್ಟೆ.
ನೋಡಿ ಶರಾವತಿ ನೀರು ಎಷ್ಟು ಕಡಿಮೆ ಆಗಿದೆ ಅಂತ. ಇಲ್ಲಿ ಬ್ಯಾಕ್ ವಾಟ್ರು ಫುಲ್ಲು ನೀರು ಇಳಿದೋಗಿದೆ. ಇಲ್ಲಿ ಬರೀ ಮರಗಳು ನೋಡಿ, ಇಲ್ಲಿ ಗದ್ದೆ ಬೆಳೆದಿದ್ದಾರೆ. ಇಲ್ಲಿ ನೋಡಿ, ಯಾರು ಯಾವುದನ್ನೇ ಕೆಲಸ ನಿಲ್ಲಿಸಿದ್ರು ಕೂಡ ರೈತ ತನ್ನ ಕೆಲಸ ನಿಲ್ಲಿಸಲ್ವಂತೆ. ಸೊ ರೈತ ಈ ಜಾಗದಲ್ಲಿ ಕೂಡ ಬೆಳೀತಾ ಇದ್ದಾರೆ ನೋಡಿ.
ನಿಮಗಿಲ್ಲಿ ಸ್ಟೆಪ್ ಸ್ಟೆಪ್ ಸ್ಟೆಪ್ಗಳು ಕಾಣಿಸ್ತಾ ಇರ್ಬೋದು. ಮುಂದಿನ ದಡದಲ್ಲಿ ನೋಡಿ, ಅಲ್ಲಿ ನೀರಿನ ಮಟ್ಟ ಬದಲಾವಣೆ ಮೂಲಕ ಅದು ಸ್ಟೆಪ್ ಆಗಿರೋದು ನೀವು ಗಮನಿಸ್ಬೋದು. ಇಲ್ಲೆಲ್ಲ ನೋಡಿ ನೀರಿನ ಪ್ರಮಾಣ ಯಾವ ರೀತಿ ಬದಲಾಗಿದೆ ಅನ್ನೋದನ್ನ ನೀವು ಕಣ್ತುಂಬ್ಕೊಳ್ಬೋದು. ನೋಡಿ, ಈ ಸಂದರ್ಭ ಇದೆಯಲ್ಲ, ಇದು ಮಲೆನಾಡಿನಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗುವಂಥ ಸಂದರ್ಭ. ಆದರೆ ಇಂಥ ಸಂದರ್ಭದಲ್ಲಿ ಮಳೆಯೇ ಇಲ್ಲ ನೋಡಿ. ಇದು ಬಿಸಿಲು ಫುಲ್ಲು. ನಾವಿವತ್ತು ತುಂಬ ಮಳೆಯನ್ನು ಎಕ್ಸ್ಪೆಕ್ಟ್ ಮಾಡಿದ್ವಿ, ಆದರೆ ಮಳೆಯ ಕುರುಹೇ ಇಲ್ಲ ಇವತ್ತು. ದಟ್ಟ ಬಿಸಿಲು ಬಿದ್ದಿದೆ. ಇಲ್ಲೆಲ್ಲ ಗಮನಿಸ್ಬೋದು. ಇಲ್ಲೆಲ್ಲ ಇಷ್ಟೆಲ್ಲ ಫುಲ್ಲು ನೀರಿರ್ತಿದ್ದಂಥ ಸ್ಥಳದಲ್ಲಿ ಇವಾಗ ನೀರೇ ಇಲ್ಲ ಅಂತಂದರೆ ಹೇಗನ್ಸ್ಬೋದು? ಹಾಂ, ವರುಣ್ ರಾಯ ಸ್ವಲ್ಪ ಕೃಪೆ ತೋರಪ್ಪ, ಈ ಕಡೆ ಮಳೆ ಸುರಿಸಿದ್ರೆ ಏನೋ ನಾವು ಬಡಪಾಯಿಗಳು ಈ ಸಾರಿ ವಿದ್ಯುತ್ ಕಣ್ಕೋತೀವಿ. ಸ್ವಲ್ಪ ಏನೋ ಹೆಂಗೆ ಹೊಲ ಗದ್ದೆ ಇರೋರು ಏನೋ ಬೆಳ್ಕೊಂಡು ಸ್ವಲ್ಪ ಜೀವನ ಮಾಡ್ತೀವಿ. ಇಲ್ಲ ಅಂದರೆ ಈ ಸಾರಿ ಸಂಪೂರ್ಣ ಕರುನಾಡು ಬರಗಾಲದ ಬೀಡು ಆಗೋದು ಖಂಡಿತ. ನೋಡಿ, ಇಲ್ಲಿ ಸೀಸನ್ನಲ್ಲಿ ಇಲ್ಲಿ ಗದ್ದೆ ಬೆಳೀತಾರೆ. ಒಂದು ರೌಂಡು ಗದ್ದೆ ಬೆಳೆದು ಕೊಯ್ಲು ಎಲ್ಲ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಕಣಿವೆಯನ್ನು ನಿಮಗೆ ತೋರಿಸ್ತೀನಿ. ಈ ವ್ಯೂ ಅದ್ಭುತ ಆಗಿದೆ, ತುಂಬ ಬ್ಯೂಟಿಫುಲ್, ಅಲ್ಟಿಮೇಟ್ ಅಂತೆಲ್ಲ ಏನೇನೋ ದೊಡ್ಡ ದೊಡ್ಡ ವರ್ಡ್ಗಳನ್ನೆಲ್ಲ ಹೇಳ್ತಾರಲ್ಲ ಅಂಥ ಸ್ಥಳ ಇದು. ದನಗಳು ಮೇಯ್ತಾ ಇದೆ. ಗೆಳೆಯರೇ, ಇದಾಗಿತ್ತು ಶರಾವತಿ ನದಿಯ ಹಿನ್ನೀರಿನ ಪ್ರದೇಶ ಇದು. ಈ ಭಾಗವನ್ನು ಸಾಧ್ಯವಾದ ಮಟ್ಟಿಗೆ ನೀರಿಲ್ಲದ ಸಂದರ್ಭದಲ್ಲಿ ಹೇಗೆ ಕಾಣುತ್ತೆ ಅನ್ನೋದನ್ನ ನಾನು ನಿಮ್ಮೆದುರು ತೆರೆದಿಡುವ ಪ್ರಯತ್ನ ಮಾಡಿದ್ದೀನಿ. ಈ ಒಂದು ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದಕ್ಕೊಂದು ಲೈಕ್ ಕೊಡೋಕೆ ಮರಿಬೇಡಿ. ಹಾಗೆ ನಿಮ್ಮ ಗೆಳೆಯರಿಗೆ ಎಲ್ಲ ಹಂಚ್ಕೊಳ್ಳಿ. ಒಂದು ವೇಳೆ ಇಷ್ಟ ಆಗಲಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡೋಕೆ ಕೂಡ ಮರಿಬೇಡಿ. ಹಾಗೆ ಇನ್ನೊಂದು ಹೊಸ ಸಂಗತಿಗಳೊಂದಿಗೆ, ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೆ ಆರಾಮಾಗಿರಿ, ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ನಿಮ್ಮ ಜೊತೆಗಿರುವವ್ರನ್ನ ನಗ್ನಗಿಸ್ತಾ ಇರಿ. All the best.